ನಮಸ್ಕಾರ ಗೆಳೆಯರೆ, 16 ವರ್ಷದ ಒಬ್ಬ ಬಾಲಕ ತನ್ನ ಕೈಯಲ್ಲಿ ಕತ್ತಿ ಹಿಡಿಯುತ್ತಾನೆ ಮತ್ತು ಉತ್ತರ ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆ ಮಾಡುತ್ತಿದ್ದ Aurangzeb ನಿಗೂ ಮತ್ತು ವಿಜಾಪುರದ ಸುಲ್ತಾನರಿಗೂ ನಡುಕ ಹುಟ್ಟಿಸಿದ ಆ ವೀರ ಯೋಧನೇ Chhatrapati Shivaji Maharaj ಅವರು. ಛತ್ರಪತಿ ಶಿವಾಜಿಯವರು 19 ಫೆಬ್ರವರಿ 1630ರಲ್ಲಿ ಪುಣೆಯ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು Shahaji Bhosle ಮತ್ತು ತಾಯಿ jijabai ಅವರು ಆಗಿದ್ದರು. ಈತನ ತಂದೆಯು ವಿಜಾಪುರ ಸುಲ್ತಾನನಾದ ಆದಿಲ್ ಶಾನ ಸೇನಾಧಿಪತಿಯಾಗಿದ್ದನು ಮತ್ತು ಶಿವಾಜಿಯು ಚಿಕ್ಕವನಿದ್ದಾಗ ಆತನ ತಾಯಿಯು ಅವನಿಗೆ ರಾಮಾಯಣ ಮತ್ತು ಮಹಾಭಾರತದ ಆಧ್ಯಾತ್ಮಿಕ ಕಥೆಗಳನ್ನು ಹೇಳಿ ಬೆಳೆಸಿದಳು. ಇದರಿಂದಾಗಿ ಶಿವಾಜಿಯು ವಿದ್ಯೆಯ ಜೊತೆಗೆ ವಿನಯವೂ ರೂಢಿಸಿಕೊಂಡನು. ಶಿವಾಜಿಗೆ ಯುದ್ಧ ಕೌಶಲ್ಯಗಳನ್ನು Dadaji kondadev ಅವರು ಕಲಿಸಿದರು ಮತ್ತು ಕುದುರೆ ಸವಾರಿ, ಕತ್ತಿ ವರಸೆಗಳಲ್ಲಿ ಶಿವಾಜಿಯನ್ನು ಪ್ರವೀಣನನ್ನಾಗಿಸಿದರು. ಶಿವಾಜಿಯು 16 ವರ್ಷದವನಿದ್ದಾಗ Dadaji kondadev ಅವರ ಮರಣವಾಗುತ್ತದೆ. ಇದರಿಂದಾಗಿ ಪುಣೆಯ ಸಂಪೂರ್ಣ ಜವಾಬ್ದಾರಿಯು ಶಿವಾಜಿಯ ಹೆಗಲೇರುತ್ತದೆ. ಈ ಪುಣೆಯು ಆದಿಲ್ ಶಾನ ವಶದಲ್ಲಿತ್ತು ಮತ್ತು ಹೇಗಾದರೂ ಮಾಡಿ ಈ ಆದಿಲ್ ಶಾನನ್ನು ಸೋಲಿಸಬೇಕು ಎಂದು ಯೋಚನೆ ಶಿವಾಜಿಗೆ ತನ್ನ 16ನೇ ವಯಸ್ಸಿನಲ್ಲಿಯೇ ಬಂದಿತ್ತು ಮತ್ತು ಅದಕ್ಕಾಗಿ ಪ್ರತಿಕ್ಷಣ ಶಿವಾಜಿಯು ಕಾಯುತ್ತಿದ್ದ. ಮುಂದೆ 1646ರಲ್ಲಿ ಆದಿಲ್ ಶಾನು ಅನಾರೋಗ್ಯಕ್ಕೆ ಈಡಾದನು. ಇದರಿಂದಾಗಿ ವಿಜಾಪುರದಲ್ಲಿ ಅನೇಕ ಗೊಂದಲಗಳು ಏರ್ಪಟ್ಟವು. ಈ ಸಂದರ್ಭವನ್ನು ಶಿವಾಜಿಯು ಬಳಸಿಕೊಳ್ಳುತ್ತಾನೆ ಮತ್ತು ಒಂದು ಸಣ್ಣ ಸೈನ್ಯ ಕಟ್ಟಿಕೊಂಡು ತೋರಣಗಡದ ಮೇಲೆ ಯುದ್ಧ ಸಾರುತ್ತಾನೆ ಮತ್ತು ತೋರಣಗಡ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಮುಂದೆ ಕೊಂಡಾಣ, ಸೂಪಾ, ಬಾರಾಮತಿ, ಇಂದಪುರ್ ಕೋಟೆಗಳನ್ನು ಶಿವಾಜಿಯು ವಶಪಡಿಸಿಕೊಂಡನು. ಇದರಿಂದಾಗಿ ಆದಿಲ್ ಶಾನು ಕೋಪಗೊಂಡನು ಮತ್ತು ಶಿವಾಜಿಯ ತಂದೆಯನ್ನು ಶಿವಾಜಿಗೆ ತಿಳಿ ಹೇಳಿ ಬರಲು ಕಳುಹಿಸಿದನು. ಆದರೆ ಶಿವಾಜಿಯು ತಂದೆಯ ಮಾತನ್ನು ಶಿವಾಜಿಯು ತಿರಸ್ಕರಿಸಿದನು. ಇದರಿಂದಾಗಿ ಕೋಪಗೊಂಡ ಆದಿಲ್ ಶಾನು ಶಹಾಜಿ ಭೋಸ್ಲೆಯನ್ನ ಸೆರೆಮನೆಗೆ ಹಾಕಿದನು. ಇದರಿಂದಾಗಿ ಶಿವಾಜಿಯು ಸಾಮ್ರಾಜ್ಯ ವಿಸ್ತರಣೆ ನಿಲ್ಲಿಸಿದನು ಮತ್ತು ಕೊಂಡಾಣ ಕೋಟೆಯನ್ನು ಆದಿಲ್ ಶಾಗೆ ಬಿಟ್ಟುಕೊಟ್ಟನು. ಇದಕ್ಕೆ ಪ್ರತಿಯಾಗಿ ಆದಿಲ್ ಶಾನು ಶಹಾಜಿ ಭೋಸ್ಲೆಯನ್ನು ಬಿಡುಗಡೆ ಮಾಡಿದನು. ಇದಾದ ನಂತರ ಶಿವಾಜಿಯು ಮತ್ತೆ ಸಾಮ್ರಾಜ್ಯ ವಿಸ್ತರಣೆಯನ್ನ ಶುರು ಮಾಡಿದ. ಇದರಿಂದಾಗಿ ಆದಿಲ್ ಶಾನು ತನ್ನ ಸೇನಾಧಿಪತಿಯಾದ ಅಫ್ಜಲ್ ಖಾನ್ಗೆ 2000 ಜನ ಸೈನಿಕರನ್ನ ನೀಡಿ ಶಿವಾಜಿಯನ್ನು ಕೊಲ್ಲಲು ಕಳುಹಿಸಿದನು. ಅಫ್ಜಲ್ ಖಾನ್ನ ಸೈನ್ಯಕ್ಕೆ ಹೋಲಿಸಿದರೆ ಶಿವಾಜಿಯ ಸೈನ್ಯವು ಚಿಕ್ಕದಾಗಿತ್ತು. ಇದರಿಂದಾಗಿ ಶಿವಾಜಿಯು ಪ್ರತಾಪಗಡದ ಕೋಟೆಗೆ ಹೋಗಿ ಅಲ್ಲಿಯೇ ಉಳಿದನು. ಪ್ರತಾಪಗಡದ ಕೋಟೆಯು ಒಂದು ಭೇದಿಸದ ಕೋಟೆಯಾಗಿತ್ತು. ಇದರಿಂದಾಗಿ ಶಿವಾಜಿಯು ಅಲ್ಲಿ ತೆರಳಿದನು. Afzal Khan ಒಂದು ಉಪಾಯ ಮಾಡಿದ. ಶಿವಾಜಿಯನ್ನು ಸಂಧಾನಕ್ಕೆಂದು ಕರೆದು ಆತನನ್ನು ಕೊಲ್ಲುವುದು ಆತನ ಉಪಾಯವಾಗಿತ್ತು. ಮುಂದೆ 10 ನವೆಂಬರ್ 1659ರಲ್ಲಿ ಶಿವಾಜಿಯ ಭೇಟಿಯು ಅಫ್ಜಲ್ ಖಾನ್ನೊಂದಿಗೆ ಆಯಿತು. ಆ ಸಂದರ್ಭದಲ್ಲಿ ಅಫ್ಜಲ್ ಖಾನ್ನು ಶಿವಾಜಿಯನ್ನ ಕೊಲ್ಲಲು ಪ್ರಯತ್ನಿಸಿದನು. ಆದರೆ ಶಿವಾಜಿಯು ತನ್ನ ಹುಲಿ ಉಗುರುಗಳಿಂದ Afzal ಖಾನ್ನನ್ನ ಕೊಂದು ಹಾಕಿದನು. ಅಫ್ಜಲ್ ಖಾನ್ನ ಸಾವಿನ ನಂತರ ಆದಿಲ್ ಶಾನ ಅನೇಕ ಪ್ರಾಂತ್ಯಗಳನ್ನು ಶಿವಾಜಿ ವಶಪಡಿಸಿಕೊಂಡನು. ಇದನ್ನು ಸಹಿಸದ ಆದಿಲ್ ಶಾನು ರುಸ್ತುಂ ಜಾಹನನ್ನ ಶಿವಾಜಿಯನ್ನ ಕೊಲ್ಲಲು ಕಳುಹಿಸಿದನು. ಆದರೆ ರುಸ್ತುಂ ಜಾಹ ಕೂಡ ಶಿವಾಜಿಯ ಮುಂದೆ ಮಂಡಿ ಊರಿದನು. ಇದರಿಂದಾಗಿ ಉಗ್ರ ಕೋಪಗೊಂಡ ಆದಿಲ್ ಶಾನು ಉತ್ತರ ಭಾರತವನ್ನು ಆಳುತ್ತಿದ್ದ ಮೊಘಲರ ದೊರೆ Aurangzeb ನ ಸಹಾಯ ಕೇಳಿದನು. ಇಲ್ಲಿಂದಲೇ ಮೊಘಲರಿಗೂ ಮತ್ತು ಮರಾಠರಿಗೂ ಸಂಘರ್ಷಗಳು ಶುರುವಾದವು. Aurangzeb ನು ಶಿವಾಜಿಯನ್ನ ಸೋಲಿಸಲು ಸಾಯಿಸ್ತಾ ಖಾನ್ಗೆ 2 ಲಕ್ಷ ಸೈನಿಕರನ್ನ ನೀಡಿ ಕಳುಹಿಸಿದನು. ಸಾಯಿಸ್ತಾ ಖಾನನು ಶಿವಾಜಿಯ ಅನೇಕ ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡನು. ಶಿವಾಜಿಯು ಸಾಯಿಸ್ತಾ ಖಾನನ ಸೈನ್ಯ ಬಲವನ್ನು ಅರಿತುಕೊಂಡನು ಮತ್ತು ಈತನನ್ನು ಯುಕ್ತಿಯಿಂದ ಕೊಲ್ಲುವುದೇ ಲೇಸು ಎಂದು ಭಾವಿಸಿದನು. ಇದರಿಂದಾಗಿ ಸಾಯಿಸ್ತಾ ಖಾನ್ ಇರುವ ಪ್ಯಾಲೇಸ್ಗೆ ಶಿವಾಜಿಯು ವೇಷ ಮರೆಸಿಕೊಂಡು ಹೋಗಿ ಆತನನ್ನು ಕೊಲ್ಲಲು ಪ್ರಯತ್ನಿಸಿದನು. ಆಗ ಸಾಯಿಸ್ತಾ ಖಾನನು ತಪ್ಪಿಸಿಕೊಳ್ಳುವ ಸಮಯದಲ್ಲಿ ಶಿವಾಜಿಯು ಆತನ ಬೆರಳುಗಳನ್ನು ಕತ್ತರಿಸಿದನು ಮತ್ತು ಸಾಯಿಸ್ತಾ ಖಾನ್ ಅಲ್ಲಿಂದ ಓಡಿ ಹೋದನು. ಮುಂದೆ Aurangzeb ನು ಶಿವಾಜಿಯನ್ನ ಸಂಧಾನಕ್ಕೆಂದು ಆಗ್ರಾ ಕೋಟೆಗೆ ಕರೆಸಿಕೊಳ್ಳುತ್ತಾನೆ ಮತ್ತು ಶಿವಾಜಿಯನ್ನು ಅಲ್ಲಿಯೇ ಬಂಧಿಸುತ್ತಾನೆ. ಆದರೆ ಶಿವಾಜಿಯು ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾನೆ. ಇದೆಲ್ಲ ಆದ ನಂತರ ಮುಂದೆ 6 ಜೂನ್ 1674ರಲ್ಲಿ ಶಿವಾಜಿಯ ರಾಜ್ಯಾಭಿಷೇಕವಾಗುತ್ತದೆ ಮತ್ತು ಶಿವಾಜಿಗೆ ಛತ್ರಪತಿ ಎಂಬ ಬಿರುದನ್ನು ನೀಡಿ Chhatrapati Shivaji ಎಂದು ನಾಮಕರಣ ಮಾಡಲಾಗುತ್ತದೆ. ಇದಾದ ನಂತರ ಮೊಘಲರಿಗೂ ಮತ್ತು ಮರಾಠರಿಗೂ ಅನೇಕ ಯುದ್ಧಗಳು ನಡೆಯುತ್ತವೆ. ಮುಂದೆ 3 ಏಪ್ರಿಲ್ 1680ರಲ್ಲಿ ಶಿವಾಜಿಯ ಮರಣವಾಗುತ್ತದೆ. ಈ ಮರಣದ ಹಿಂದೆ ಎರಡು ಕಥೆಗಳಿವೆ. ಮೊದಲನೆಯ ಕಥೆ ಎಂದರೆ ಶಿವಾಜಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಗಿ ಆತನು ಮರಣ ಹೊಂದಿದನು ಎಂಬುದು ಮೊದಲನೆಯ ಕಥೆಯಾದರೆ, ಶಿವಾಜಿಯ ಹೆಂಡತಿಯೇ ಆತನಿಗೆ ವಿಷ ಹಾಕಿ ಕೊಂದಳು ಎಂಬುದು ಮತ್ತೊಂದು ಕಥೆಯಾಗಿದೆ. ಆದರೆ ಶಿವಾಜಿಯ ಸಾವಿನ ರಹಸ್ಯ ಇನ್ನೂ ರಹಸ್ಯವಾಗಿಯೇ ಉಳಿದು ಹೋಗಿದೆ. ಈ ರೀತಿಯಾಗಿ ಪುಣೆ ಎಂಬ ಒಂದು ಸಣ್ಣ ಪ್ರಾಂತ್ಯದಲ್ಲಿ ಜನಿಸಿದ ಶಿವಾಜಿಯು Maratha ಸಾಮ್ರಾಜ್ಯವನ್ನೇ ಕಟ್ಟಿದನು ಮತ್ತು ಇಡೀ ಭರತಖಂಡವನ್ನೇ ಆಳಿದನು. ಗೆಳೆಯರೇ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.